ಹಾಯ್, ಇದು Shreya Vlogs.
ಬೇಸನ್ ಹಚ್ಕೋತಿದ್ದೀನಿ.
ನೀವು ಪಾರ್ಲರ್ಗೆ ಹೋಗ್ದಲೆ glowing ಸ್ಕಿನ್ನ ಹೇಗೆ ಮನೆಯಲ್ಲಿರೋ ಐಟಮ್ಸ್ನ ಯೂಸ್ ಮಾಡಿಕೊಂಡು ಏನು ನೀವು ಗ್ಲೋಯಿಂಗ್ ಸ್ಕಿನ್ನ ಪಡ್ಕೋಬೋದು ಅಂತ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ.
This is a face glow ಕೊಡುತ್ತಿದ್ದು ಫೇಸ್ಗೆಲ್ಲ. ಮತ್ತು ಇವಾಗ ಸ್ವಲ್ಪ ವಿಂಟರ್ ಇದೆಯಲ್ಲ, ಸೊ ಇದೇ ಬೆಟರ್ ಆಪ್ಷನ್.
ಇದು ಡ್ರೈ ಸ್ಕಿನ್ ಇರೋರಿಗೆ ತುಂಬ ಯೂಸ್ಫುಲ್ ಇದೆ, ಪ್ಲಸ್ ಆಯಿಲಿ ಸ್ಕಿನ್ ಇರೋರ್ಗು ಒಳ್ಳೆಯದೇನೆ.
ಸ್ವಲ್ಪ ಮೊಸರು ಹಾಕೋತಾ ಇದ್ದೀನಿ ಇದಕ್ಕೆ.
I mean, ನಿಮಗೆ ಪಾರ್ಲರ್ಗೆ ಹೋಗೋಕ್ಕಾಗೋದಿಲ್ಲ ಅಂಥ ಟೈಮಲ್ಲಿ ಇದನ್ನು ಕ್ವಿಕ್ಕಾಗಿ ಮನೇಲಿ ಮಾಡ್ಕೋಬೋದು. ಇದಕ್ಕೆ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೇಕಿದ್ದರೆ ನಿಂಬೆಹಣ್ಣಿನ ರಸ ಕೂಡ ಹಾಕ್ಬೋದು ಇದಕ್ಕೆ. ಸೊ ಅದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಬಿಟ್ಟು ಅಪ್ಲೈ ಮಾಡೋದು.
ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. Mix mix mix. ನೀವು ಬೇಕಾದರೆ ಇದು ಮೊಸರು ಬೇಡ ಅಂತ ಅಂದರೆ ಮಿಲ್ಕ್ ಕೂಡ ಹಾಕೋಬೋದು. ಸ್ವಲ್ಪ ಡ್ರೈ ಸ್ಕಿನ್ ಇರೋದ್ರಿಂದ ಮೊಸರು ಹಾಕೋತೀನಿ ನಾನು. ವಾವ್, ನೋಡಿ ಗೈಸ್, ಹಿಂಗೆ ತಿನ್ಬೇಕು ಅನ್ನಿಸ್ತಿದೆ, ಹಂಗೆ ಬಂದಿದೆ.
ಸ್ವಲ್ಪ ಮಸಾಜ್ ಕೊಟ್ಬಿಟ್ಟು ಆಮೇಲೆ ಅದನ್ನು ಅಪ್ಲೈ ಮಾಡ್ಕೋಬೋದು ಫೇಸ್ ಪ್ಯಾಕ್ ಥರ. ಇದಕ್ಕಿನ್ನೂ ಬೇರೆ ಬೇರೆ ಥರ ಇದನ್ನು ಅಪ್ಲೈ ಮಾಡ್ಬೋದು ಗೈಸ್. ಅಂದರೆ ಏನು ಕೊಕೊನಟ್ ಆಯಿಲ್ ಹಾಕೋದು, ಸೊ ಅದೆಲ್ಲ ಇದೆ. ಅದನ್ನು ಇನ್ನೂ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಇದು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಈ ಥರ ಮಾಡ್ಕೋಬೋದು. ಯಾವಾಗಲೂ ಏನಾದರೂ ಅಪ್ಲೈ ಮಾಡಿದಾಗ ನೆಕ್ಕಿಗೂ ನಾವು ಅಪ್ಲೈ ಮಾಡಬೇಕು, ಇಲ್ಲಾಂದರೆ ನೆಕ್ ಒಂದು ಕಲರ್ ಫೇಸ್ ಒಂದು ಕಲರ್ ಆಗಿಬಿಡುತ್ತೆ.
ಇದನ್ನು ನಾನು ಅಕ್ಕಿಗೆಲ್ಲ ಹಾಲು ತಗೊಂಡು ಅಕ್ಕಿಯಲ್ಲಿ ಮುಖ ಎಲ್ಲ ತೊಳೆಸ್ಕೊಂಡು, ಆಮೇಲೆ ಅದೇ ಮೊದಲು ತೊಳೆಸ್ಕೊಂಡು ಇದನ್ನು ಈ ಥರ ಮಾಡಬೇಕು.
ಸೊ ಅದರಿಂದ ನಾನು ಫುಲ್ ನೆಕ್ವರೆಗೂ ಅಪ್ಲೈ ಮಾಡ್ತೀನಿ. ಆ್ಯಂಡ್ ಅರೌಂಡ್ ನೆಕ್ ಕೂಡ ಸ್ವಲ್ಪ ಬ್ಲ್ಯಾಕ್ನೆಸ್ ಆಗಿರುತ್ತೆ ನೋಡಿ. ಈಗ ಚೈನ್ಸ್ ಏನಾರು ಹಾಕಿದಾಗ ಅದು ಫ್ರಿಕ್ಷನಿಂದ ಎಲ್ಲ ಆಗಿರುತ್ತೆ. ಸೊ ಅದೆಲ್ಲ ಅವಾಯ್ಡ್ ಆಗುತ್ತೆ. ಟ್ಯಾನ್ಸ್ ಆಯಿತು, ಸ್ಕಿನ್ ಬ್ಲ್ಯಾಕ್ ಆಗೋದಾಯಿತು, ಸೊ ಎಲ್ಲ ಅವಾಯ್ಡ್ ಆಗುತ್ತೆ. ಯಾವಾಗಲೂ ಪಾರ್ಲರ್ ಅಂತಲೇ ಇದ್ದರೆ ಸ್ಕಿನ್ ಎಲ್ಲ ತುಂಬ ಬೇಗ ಹಾಳಾಗಿಬಿಡುತ್ತೆ ಗೈಸ್. ಅದಕ್ಕೋಸ್ಕರ ಹೋಮ್ ರೆಮಿಡೀಸ್ ಕೂಡ ನಾವು ಮಾಡ್ಕೋಬೇಕು. ತೀರಾ ಬೇಕಿದ್ದಾಗ ಮಾತ್ರ ಪಾರ್ಲರ್ನ ಏನು ಯೂಸ್ ಮಾಡ್ಕೋಬೇಕು, I mean ಪಾರ್ಲರ್ಗೆ ಹೋಗಬೇಕು. ಇಲ್ಲಾಂದರೆ ಮನೇಲೇ ಕೂಡ ಎಷ್ಟು ಐಟಮ್ಸ್ ಇದೆ, ಸೊ ಅದರಲ್ಲೇ ನಾವು ಎಷ್ಟೊಂದು ಟ್ಯಾನ್ ರಿಮೂವ್ ಆಯಿತು, ವೈಟ್ನಿಂಗ್ ಆಯಿತು, ಸ್ಕಿನ್ ಗ್ಲೋ ಆಯಿತು, ಸೊ ಎಲ್ಲ ಕೂಡ ನಾವು ಮಾಡ್ಕೋಬೋದು.
ಈ ಕಡಲೆ ಹಿಟ್ಟು ಮೊಸರು ಹಾಕಿರ್ತೀವಲ್ಲ, ಸೊ ಸ್ಕಿನ್ನಂತೂ ತುಂಬ ಸೂಪರ್ ಸಾಫ್ಟ್ ಅನ್ನಿಸ್ತಿರುತ್ತೆ. ಎಲ್ಲ ಫೇಸ್ ವಾಶ್ ಎಲ್ಲ ಮಾಡಾದಮೇಲೆ ತುಂಬ ಒಂಥರ ಮಕ್ಕಳದು ಸ್ಕಿನ್ ಇರುತ್ತಲ್ಲ, ಆ ಥರ ಆಗಿರುತ್ತೆ ಗೈಸ್. ಆ್ಯಂಡ್ ಇದನ್ನ ಲ್ಯೂಕ್ ವಾರ್ಮ್ ವಾಟರಲ್ಲಿ ಏನು ವಾಶ್ ಮಾಡಬೇಕು. ನೋಡಿ, ನಾನು ಒಂದು ರೌಂಡ್ ಮಸಾಜ್ ಮಾಡಿದೆ. ಈಗ ಅದ್ರ ಮೇಲೆ ಫೇಸ್ ಪ್ಯಾಕ್ ಥರ ಇದನ್ನು ತಿಕ್ಕಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ತುಂಬ ಬಿಸಿ ನೀರು ಅಲ್ಲ, ತುಂಬ ತಣ್ಣಗಿರೋದಲ್ಲ, ಉಗುರು ಬೆಚ್ಚಗೆ ಅಂತಾರಲ್ಲ, ಸೊ ಆ ಥರದಲ್ಲಿ ಇದೆಲ್ಲ ಡ್ರೈ ಆದಮೇಲೆ ಇದನ್ನು ವಾಶ್ ಮಾಡ್ಕೋಬೇಕು. ಇದು ಕಡಲೆ ಹಿಟ್ಟು ಅಪ್ಲೈ ಮಾಡಿ ಒಂದು ಸ್ವಲ್ಪ ಹೊತ್ತಿಗೆ ಡ್ರೈ ಆಗಿಬಿಡುತ್ತೆ, ಅಷ್ಟೊಂದೇನು ಟೈಮ್ ತಗೊಳ್ಳೋದಿಲ್ಲ ಇದು. ಸೊ ಪಟ್ಟಂತ ಡ್ರೈ ಆಗಿಬಿಡುತ್ತೆ ಇದು. ಫೇಸ್ ಪ್ಯಾಕ್ ಅಷ್ಟು ತಿಕ್ಕಾಗಿ ಹಾಕಿದರೂ ಕೂಡ ಡ್ರೈ ಆಗುತ್ತೆ ಮತ್ತು ತುಂಬ ಮುಖ ಎಳ್ದಂಗೆ ಆಗುತ್ತೆ. ಸೊ ಜಾಸ್ತಿ ಹೊತ್ತೇನು ಬಿಡೋದು ಬೇಡ, ಸ್ವಲ್ಪ ಹೊತ್ತು ಅಪ್ಲೈ ಮಾಡಿದ್ರೆ ಸಾಕು. ಸೊ ಈಗ ಇದಾದಮೇಲೆ ಸ್ನಾನ ಮಾಡ್ಕೊಂಬಂದಮೇಲೆ ಆಫ್ಟರ್ ಬಾತ್ ಫೇಸ್ ಸೀರಮ್ ಮತ್ತು ಎಕ್ಸ್ಫೋಲಿಯೇಟಿಂಗ್ ಲಿಕ್ವಿಡ್ಸು ಇದೆಲ್ಲ ಸ್ಕಿನ್ ಕೇರ್ ಏನಿದೆ, ಸೊ ಅದನ್ನು ಅಪ್ಲೈ ಮಾಡ್ತಿದ್ದೀನಿ. ಜಾಸ್ತಿ ಎಲ್ಲ ಉಜ್ಜಿ ಉಜ್ಜಿ ಎಲ್ಲ ಮುಖಕ್ಕೆಲ್ಲ ಅಪ್ಲೈ ಮಾಡ್ಬಾರ್ದು, ಜಸ್ಟ್ ಟ್ಯಾಪ್ ಮಾಡ್ಕೊಂಡು ಹೋಗಬೇಕು ಗೈಸ್. ಉಜ್ಜಿ ಉಜ್ಜಿ ಇದು ಮಾಡಿಬಿಟ್ರೆ ಮತ್ತೆ ಅದು ಸ್ಕಿನ್ನು ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಹಾಗಾಗಿ ಏನೇ ಅಪ್ಲೈ ಮಾಡಿದ್ರು ಒಂದು ಸತಿ ಅಪ್ಲೈ ಮಾಡಿ, ಅಂದರೆ ಮುಖಕ್ಕೆ ಹಚ್ಚೋ ಥರ. ಅದಾದಮೇಲೆ ಸ್ವಲ್ಪ ಟ್ಯಾಪ್ ಟ್ಯಾಪ್ ಈ ಥರ ಟ್ಯಾಪ್ ಮಾಡಿದ್ರೆ ಸ್ಕಿನ್ ಅಬ್ಸರ್ವ್ ಮಾಡುತ್ತೆ. ಫಸ್ಟು ನಾನು ಎಕ್ಸ್ಫೋಲಿಯೇಟಿಂಗ್ ಲಿಕ್ವಿಡ್ನ ಅಪ್ಲೈ ಮಾಡಿದೆ. ಅದನ್ನು ಕಾಟನ್ ಪ್ಯಾಡಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಸೊ ಸದ್ಯಕ್ಕೆ ನನಗೆ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಕೈಯಲ್ಲೇ ಅಪ್ಲೈ ಮಾಡಿದೆ. ಸೊ ನಾನು ಗ್ಲೈಕಾಲಿಕ್ ಆ್ಯಸಿಡ್ ಯೂಸ್ ಮಾಡ್ತಿದ್ದೀನಿ, ಮಿನಿಮಲಿಸ್ಟು. ಆ್ಯಂಡ್ ಇಲ್ಲಿ ಫೇಸ್ ಸೀರಮ್ ಯೂಸ್ ಮಾಡ್ತಿದ್ದೀನಿ. I mean ನಿಮಗೆ ಡೀಟೇಲ್ಸ್ ಬೇಕಿದ್ರೆ ಕಮೆಂಟ್ ಮಾಡಿ ಗೈಸ್, ಯಾವ ಸೀರಮ್ ಯೂಸ್ ಮಾಡ್ತಿದ್ದೀನಿ ಏನು ಎತ್ತ, ನಿಮಗೆ ಕಂಪ್ಲೀಟ್ ಲಿಸ್ಟ್ ಬೇಕಿದ್ರೆ ನಾನು ಹೇಳ್ತೀನಿ. ಸೊ ಇದೇನು ಗೊತ್ತಾ, ಪಿಗ್ಮೆಂಟೇಷನ್ ಅದು ಇದು ಎಲ್ಲನೂ ಇದು ಅವಾಯ್ಡ್ ಮಾಡುತ್ತೆ ಈ ಫೇಸ್ ಸೀರಮ್.
ಸೊ ಎಕ್ಸ್ಫೋಲಿಯೇಟಿಂಗ್ ಲಿಕ್ವಿಡ್ ಆಯಿತು, ಈಗ ಫೇಸ್ ಸಿರಮ್ ಆಯಿತು. ಇದಾದಮೇಲೆ ಅದೇ ಮುಖಕ್ಕೆ ಮತ್ತೆ ಟ್ಯಾಬ್ ಮಾಡಿ ಅದು ಅಬ್ಸಾರ್ಬ್ ಮಾಡಲಿ. ಇದನ್ನು ಹಚ್ಚಿದ ಮೇಲೆ ತಕ್ಷಣವೇ ಹಿಂದೆ ಮಾಯಿಶ್ಚರೈಸರ್ ಆಯಿತು, ಸನ್ಸ್ಕ್ರೀನ್ ಆಯಿತು ಬೇಡ, ಒಂದು 5 ಮಿನಿಟ್ಸ್ ಬಿಡಬೇಕು ಇದನ್ನು, ಯಾಕಂದರೆ ಸ್ಕಿನ್ ಚೆನ್ನಾಗಿ ಅಬ್ಸಾರ್ಬ್ ಮಾಡಲಿ. ಅದಾದಮೇಲೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಅಪ್ಲೈ ಮಾಡ್ಬೋದು. ನಾನು ಮಿನಿಮಲಿಸ್ಟ್ ಯೂಸ್ ಮಾಡ್ತಿದ್ದೆ, ಬಟ್ ಇವಾಗ ಅಂದರೆ ಅದು ಕೂಡ ಇದೆ. ಸೊ ಇವತ್ತು ಇದನ್ನು ಅಪ್ಲೈ ಮಾಡ್ತಿದ್ದೀನಿ. ಇದು ಸ್ವಲ್ಪ ಪಿಗ್ಮೆಂಟೇಷನ್ ಏನೇ ಇದ್ರೂ ಏನೋ ರೆಡ್ಯೂಸ್ ಮಾಡುತ್ತೆ. ಸೊ ಹಾಗಾಗಿ ಇವಿಯಾನ್ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ ನಾನು. ಆ್ಯಂಡ್ ಈವನ್ ಏನೋ ಕತ್ತಿಗೂ ಕೂಡ ಇದನ್ನು ಅಪ್ಲೈ ಮಾಡ್ತೀನಿ ಫೇಸ್ ಆದಮೇಲೆ. ಸೊ ಕತ್ತಿಗೂ ಕೂಡ ಇದನ್ನ ಅಪ್ಲೈ ಮಾಡಿದ್ರೆ, ಯಾಕಂದರೆ ಮಾಯ್ಶ್ಚರೈಸ್ ಆಗುತ್ತೆ. ಯಾಕಂದರೆ ಅಲ್ಲಿಗೂ ಕೂಡ ನಾವು ಕಡಲೆ ಹಿಟ್ಟಾಯಿತು, I mean ಏನೇ ಆಯಿತು ಅಪ್ಲೈ ಮಾಡಿದಾಗ ಫೇಸ್ಗೆ ಅಲ್ಲಿಗೂ ಹಾಕಿರ್ತೀವಲ್ಲ. ಸೊ ಇದನ್ನೆಲ್ಲ ಅಪ್ಲೈ ಮಾಡಿದಾಗ ಕ್ರೀಮ್ನ ಅದು ಕೂಡ ಮಾಯ್ಶ್ಚರೈಸ್ಡ್ ಆಗಿ ನರಿಶ್ಡ್ ಆಗಿರುತ್ತೆ. ಅರೌಂಡ್ ನೆಕ್ ಕೂಡ ತುಂಬ ಏನೋ ಸ್ಕಿನ್ನೆಲ್ಲ ಡ್ರೈ ಆ ಥರ ಎಲ್ಲ ಫೀಲ್ ಆಗೋದಿಲ್ಲ. ಸೊ ಇಷ್ಟೇ ಗೈಸ್ ಇದ್ರದ್ದು face, I mean skin care. So ಇದಾದಮೇಲೆ ಏನಂದರೆ ನೆಕ್ಸ್ಟು ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟ್ ಮುಂಚೆ ಇಸಾಬ್ಗೋಲ್ ಅಂತ ಇದೆ, ಅದನ್ನು ಕುಡಿತೀನಿ.
ಹಾಯ್, ನಾನು ತಿಂಡಿಗೆ ಮುಂಚೆ ಇದು ಇಸಾಬ್ಗೋಲ್ ಅಂತ ಇದನ್ನು ಕುಡಿಯೋದು. ಇದು ಏನೇನಕ್ಕೆ ಯೂಸು ಅಂತ ಹೇಳ್ತೀನಿ ನಾನು. ಇನ್ನೂ ಸ್ವಲ್ಪ ಜಾಸ್ತಿ ನೀರಿಗೂ ಕುಡಿಬೋದು, ನಾನು ಇಷ್ಟು ಕುಡ್ತೀನಿ. ನೆಕ್ಸ್ಟು
ನನಗೆ ಕಮೆಂಟಲ್ಲಿ ಹೇಳಿ ಅದನ್ನ ಏನಕ್ಕೆ ಕುಡಿಯೋದು ಅಂತ ನಿಮಗೆ ಡೀಟೇಲ್ಸ್ ಬೇಕಿದ್ದರೆ. ಸೊ ಬ್ರೇಕ್ಫಾಸ್ಟ್ಗೆ ಖಾರ ಪೊಂಗಲ್, ಉದ್ದಿನವಡೆ ಮತ್ತು ಸಾಂಬಾರು ಇತ್ತು ವಡೆಗೆ. ಇದನ್ನು ಬ್ರೇಕ್ಫಾಸ್ಟ್ನ ಬೆಳಗ್ಗೆ ಬೆಳಗ್ಗೆ ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು. ಸೊ ತಿಂದೆ. ಆಮೇಲೆ ಮಧ್ಯಾಹ್ನಕ್ಕೆ ಲೈಟಾಗಿರಲಿ ಅಂತ ಸಿಹಿಗೆಣಸು, ಸೌತೆಕಾಯಿ, ಬನಾನ ಮತ್ತು ಕ್ಯಾರೆಟ್.
ಸೊ ಈಗ ಮಧ್ಯಾಹ್ನಕ್ಕೆ ಇಷ್ಟನ್ನು ತಿನ್ನಬೇಕು. ತಿನ್ನೋದು
ಸೊ ಅದು ಸಿಹಿಗೆಣಸು ಬಾಯ್ಲ್ಡು, ಸೊ ಅದನ್ನು ತಿಂದು ಅದಾದಮೇಲೆ ರಾತ್ರಿ ಊಟಕ್ಕೆ ಒಳ್ಳೆ ನಾಟಿ ಕೋಳಿ ಸಾರು ಮತ್ತು ಮುದ್ದೆ ಮಾಡಿದರು, ಚೆನ್ನಾಗಿ ತಿಂದಿದ್ದಾಯಿತು.
ಅನ್ನ
ಒಂದು ಶಾಟ್ ಒಂದೇ ಸಲ ಕುಡಿದ್ರೆ ಮಾತ್ರ.
ಸೊ ನೆಕ್ಸ್ಟ್ ಡೇ ಏನಂದರೆ ಸ್ವಲ್ಪ ಕಬೋರ್ಡೆಲ್ಲ ಕ್ಲೀನ್ ಮಾಡೋದಿತ್ತು
ಬಟ್ಟೆ ಎಲ್ಲ ಮಡಿಸ್ತಾ ಇರೋದು
ಇನ್ನ
ಗೈಸ್. ಸೊ ಇದನ್ನೆಲ್ಲ ಕ್ಲೀನ್
ಇನ್ನಷ್ಟಿದೆ
ಮೂರ್ನಾಲ್ಕು ಸ್ಟೆಪ್ಸ್ ಇದೆ ಮಡಿಸ್ಬೇಕು.
ಮಾಡಿಕೊಡ್ತಿದ್ರು ಮನೆಯಲ್ಲಿ. ಸೊ ಇದೆಲ್ಲ ಬಟ್ಟೆ ಜೋಡಿಸ್ಕೊಳ್ಳೋದು, ಯಾವ್ದ್ಯಾವ್ದು ಬೇಕು ಬೇಡ, ಏನು ಒಂದೊಂದು ತಿಂಗ್ಳಿಗೂ ಎಲ್ಲ ಬಟ್ಟೆಗಳೆಲ್ಲ ಏನು ಟೈಟ್ ಆಗೋದು, ಲೂಸ್ ಆಗೋದು ಆಗ್ತಾನೆ ಇರುತ್ತಲ್ಲ ಗೈಸ್.
ಮಾಡ್ಕೊಡ್ತಾರೆ. ಇನ್ನೂ ಎಷ್ಟಿದೆ, ಇದು ಬೇಡ ಅಂತ ಇಲ್ಲಿ ಎತ್ತಿಟ್ಕೊಂಡಿರೋದು ಎಲ್ಲ ಇವ್ರಿಗೆ ಕೊಡಬೇಕು. ಇದಾಗುತ್ತೆ, ಇದು ಇಡ್ಸುತ್ತೆ,
ಸೊ ಎಲ್ಲ ಜೋಡಿಸ್ಕೊಡ್ತಿದ್ದಾರೆ. ಇನ್ನು ಮೇಲಿನ 2-3 ಸ್ಟೆಪ್ಸ್ ಇದ್ದಾವೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಈಗ ಬರೀ ಇದು ಒಂದು ಸ್ಟೆಪ್ ಮಾತ್ರ ಕ್ಲೀನ್ ಮಾಡಿರೋದು.
ಇದು ಆಗುತ್ತಾ?
ಆಗುತ್ತದು.
ಎಸ್, ಇದೇನು ಗೊತ್ತಾ, ನಮ್ಮ ಸ್ಕೂಲ್ಗಳಲ್ಲಿದ್ದಾಗ ಕ್ರಾಫ್ಟ್ ಕ್ಲಾಸ್ ಇರ್ತಿತ್ತಲ್ಲ, ಸೊ ಅವಾಗ ಇದನ್ನು ಹಾಕ್ಸಿದ್ದು. ವ್ಯಾನಿಟಿ ಬ್ಯಾಗ್ ಎಷ್ಟು ಚೆನ್ನಾಗಿದೆ ನೋಡಿ, ನಾವೇ ಕೈಯಲ್ಲಿ ಹಾಕಿರೋದು ಇದನ್ನು. ಇದೆಲ್ಲ ಡಿಸೈನ್ ಗೊತ್ತಿರುತ್ತೆ ಅನಿಸುತ್ತೆ. ಹಳೇದೆಲ್ಲ ಈಗ ಟ್ರೆಂಡ್ ಆಗ್ತವೆ ಹಳೇದೆಲ್ಲ. ಸೊ ನೋಡಿ ಹಂಗೆ ಚೆನ್ನಾಗಿದೆ. ಮಾತಾಡಿ ಅಂತ ಸುಮ್ಮನಾಗ್ಬಿಟ್ರು. ಬೈತಾ ಇದ್ರು ಗೈಸ್, ಇದನ್ನೆಲ್ಲ ಏನಾರು ಹರಡ್ಬಿಟ್ರೆ ನಿನಗೈತೆ ಅಂತ. ಇದು ತೋರಿಸ್ತಿದ್ದಂಗೆ ಸುಮ್ಮನಾಗೋದ್ರು. ನಾನಿವಾಗ ವಾಟರ್ ಮೆಲನ್ ಇಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ ಇಲ್ಲೇ. ಸೊ ಇಲ್ಲಿಗೆ ಬಂದೆ. ಸೊ ಇಲ್ಲಿ ವಾಟರ್ ಮೆಲನ್ ಕಟ್ ಮಾಡಿದ್ರು. ಸೊ ಹೋಗಿ ತಗೊಂಡು ವಾಪಸ್ ಮನೆಗೆ ಬಂದೆ. ವಾಟರ್ ಮೆಲನ್ ನೋಡಿಬಿಟ್ರೆ ಹಂಗೆ ನೀರು ಕುಡ್ದಷ್ಟು ಖುಷಿ ಆಗ್ಬಿಡುತ್ತೆ. ಹಂಗೆ ತಿಂತಾ ಇದ್ದರೆ ಆಹಾ, ನೀರೇ ಬೇಡ, ಅಷ್ಟು ಸಮಾಧಾನ ಆಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ MG ರೋಡ್ಗೆ ಹೋಗಿದ್ವಿ. ಸೊ ಅವಾಗ ಒಂದೆರಡು ಸುಮ್ಮನೆ ಶಾರ್ಟ್ ತೊಗೊಂಡೆ ಇದು. ಸೊ ನೆಕ್ಸ್ಟ್ ಗೈಸ್, ಅಲ್ಲಿಂದ ನಾವು ಹೊರಟಿದ್ದು ಮೈಸೂರಿಗೆ. ಸೊ ಅಲ್ಲಿ KRS back ವಾಟರ್ಸ್ನ ನೋಡೋಣ ಅಂತ ಹೋಗಿದ್ವಿ, ಚೆನ್ನಾಗಿತ್ತು.
ಗೈಸ್, ಹಾಗಲಕಾಯಲ್ಲಿ ಒಂದೊಳ್ಳೆ ಒಂಥರ ಉಪ್ಪಿನಕಾಯಿ ಥರ ಇರಬೇಕು ತಿನ್ನೋದಕ್ಕೆ, ಆ ಥರದೊಂದು ರೆಸಿಪಿ ಮಾಡಿ ತೋರಿಸ್ತೀನಿ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಗೈಸ್.
ತುಂಬ ಸಿಂಪಲ್ ಇದೆ. ಇವಾಗ ತೋರಿಸ್ತೀನಿ ಬನ್ನಿ.
ಪ್ಲೀಸ್ ಸಪೋರ್ಟ್ ಮಾಡಿ.
ಗೈಸ್, ಹಾಗಲಕಾಯಲ್ಲಿ ಒಂದೊಳ್ಳೆ ಒಂಥರ ಉಪ್ಪಿನಕಾಯಿ ಥರ ಇರಬೇಕು ತಿನ್ನೋದಕ್ಕೆ, ಆ ಥರದೊಂದು ರೆಸಿಪಿ ಮಾಡಿ ತೋರಿಸ್ತೀನಿ.
ನನ್ನ ವ್ಲಾಗಲ್ಲಿ ಕುಕ್ಕಿಂಗು ಇರುತ್ತೆ, ಔಟ್ಸೈಡ್ ಹೋಗೋದು ಇರುತ್ತೆ. ಐ ಮೀನ್ ಎಲ್ಲ ಮಿಕ್ಸ್ಡಾಗಿ ತೋರಿಸ್ತೀನಿ. ಒಬ್ಬೊಬ್ಬರು ಬರೀ ಬ್ಯೂಟಿ ತೋರಿಸ್ತಾರೆ ಅಥವಾ ಬರೀ ತಿನ್ನೋದೇ ತೋರಿಸ್ತಾರೆ.
ತುಂಬ ಸಿಂಪಲ್ ಇದೆ. ಇವಾಗ ತೋರಿಸ್ತೀನಿ ಬನ್ನಿ.
ಸೊ ಆ ಥರ ಏನಿಲ್ಲ. ಸೊ ನಿಮಗೆ ಬೋರ್ ಆಗ್ದಲೇ ಇರೋ ಥರ ನಾನು ಮ್ಯಾನೇಜ್ ಮಾಡ್ತಿದ್ದೀನಿ.
ಗೈಸ್, ಹಾಗಲಕಾಯಲ್ಲಿ ಒಂದೊಳ್ಳೆ ಒಂಥರ ಉಪ್ಪಿನಕಾಯಿ ಥರ ಇರಬೇಕು ತಿನ್ನೋದಕ್ಕೆ, ಆ ಥರದೊಂದು ರೆಸಿಪಿ ಮಾಡಿ ತೋರಿಸ್ತೀನಿ.
ಸೊ ನೋಡಿ, ಸಪೋರ್ಟ್ ಮಾಡಿ. So that's it guys.
ತುಂಬ simple ಇದೆ.
So thank you so much.
ಇವಾಗ ತೋರಿಸ್ತೀನಿ ಬನ್ನಿ.
So next ವಿಡಿಯೋದಲ್ಲಿ ನಾನು ಸಿಗ್ತೀನಿ.
guys, ಹಾಗಲಕಾಯಲ್ಲಿ ಒಂದೊಳ್ಳೆ ಒಂಥರ ಉಪ್ಪಿನಕಾಯಿ ಥರ ಇರಬೇಕು ತಿನ್ನೋದಕ್ಕೆ, ಆ ಥರದೊಂದು ರೆಸಿಪಿ ಮಾಡಿ ತೋರಿಸ್ತೀನಿ.
ಸೊ ಅಲ್ಲಿವರೆಗೂ ನನ್ನ ಎಲ್ಲ ಡೈಲಿ ವ್ಲಾಗ್ಗಳನ್ನ ನೋಡ್ತಾ ಇರಿ, ಎಂಜಾಯ್ ಮಾಡಿ. ಸೊ ಬಾಯ್ ಎವ್ರಿಒನ್.
ತುಂಬ ಸಿಂಪಲ್ ಇದೆ. ಇವಾಗ ತೋರಿಸ್ತೀನಿ ಬನ್ನಿ.